ಹೆಂಗಾದ್ರೂ ಸರಿ, ಆದಷ್ಟು ಬೇಗ ಅಮೆರಿಕಕ್ಕೆ ಹೋಗಿ ಬಿಡಬೇಕು ಅಂತ ಸಿಕ್ಕ ಸಿಕ್ಕ ಏಜೆಂಟ್ಗಳಿಗೆ, ಮಧ್ಯವರ್ತಿಗಳಿಗೆ ದುಡ್ಡು ಕೊಟ್ಟಿರೋ ನಿಮ್ಮ ಸ್ಥಿತಿ ಕೆಟ್ಟಂತೆಯೇ. ಚಾಟ್ಗಳು ಅಥವಾ ಅಧಿಕೃತವಲ್ಲದ ಸಾಫ್ಟ್ವೇರ್ಗಳನ್ನು ಬಳಸಿಕೊಂಡು ಏಜೆಂಟ್ಗಳು ವೀಸಾ ಸಂದರ್ಶನಕ್ಕೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿರೋದನ್ನ ಈಗಾಗಲೇ ಅಮೆರಿಕದ ದೂತವಾಸ ಕಚೇರಿಯು ಪತ್ತೆ ಹಚ್ಚಿದೆ. ಅಂತ ಎರಡು ಸಾವಿರ ಅಭ್ಯರ್ಥಿಗಳ ವೀಸಾ ಸಂದರ್ಶನವನ್ನ ಕ್ಯಾನ್ಸಲ್ ಮಾಡಿ ಅಮೆರಿಕಕ್ಕೆ ಹಾರಲು ತುದೀಗಾಲಲ್ಲಿ ನಿಂತಿದ್ದ ಭಾರತೀಯರಿಗೆ ಶಾಕ್ ಕೊಟ್ಟಿದೆ. ಆ ಕತೆ ಅಷ್ಟಕ್ಕೆ ಮುಗಿದಿಲ್ಲ. ಮುಂದೆಯೂ ಅಮೆರಿಕದ ವೀಸಾ ಪಟ್ಟಿಯಲ್ಲಿ ಬ್ಲಾಕ್ ಲಿಸ್ಟ್ಗೆ ಸೇರೋ ಸಾಧ್ಯತೆಯೂ ಇದೆ. ಅದರ ಜೊತೆಗೆ ಅಮೆರಿಕದ ಅಧಿಕಾರಿಗಳು ತಮ್ಮ ಮಿತ್ರ ರಾಷ್ಟ್ರಗಳಾದ ಬ್ರಿಟನ್, ಕೆನಡಾ, ಆಸ್ಟ್ರೇಲಿಯಾ ಸೇರಿದಂತೆ ಹಲವು ದೇಶಗಳ ಜೊತೆಗೆ ಆ ಅಭ್ಯರ್ಥಿಗಳ ಹೆಸರನ್ನು ಹಂಚಿಕೊಳ್ಳುತ್ತದೆ. ಸಣ್ಣ ತಪ್ಪಾದರೂ ಅಮೆರಿಕದ ಬಾಗಿಲು ಬಂದ್. ವೀಸಾ ವಂಚನೆ ಪಟ್ಟಿ ಬ್ರಿಟನ್, ಕೆನಡಾಗೂ ಶೇರ್. ಅಮೆರಿಕದ ವೀಸಾ ಮತ್ತು ವಲಸೆ ಇಲಾಖೆ ಕೇಳಿರೋ ಹತ್ತಾರು ಪ್ರಶ್ನೆಗಳಿಗೆ ಉತ್ತರಿಸೋಕೆ ಗೊಂದಲ ಆಗಿ ಆ ಎಲ್ಲಕ್ಕೂ ಉತ್ತರಿಸೋ ತಾಳ್ಮೆ ಇಲ್ಲದೆ ಅಥವಾ ಅರ್ಜಿ ಭರ್ತಿ ಮಾಡೋಕೆ ಗೊತ್ತಾಗದೆ ವೀಸಾ ಅಪ್ಲೈ ಮಾಡೋಕೆ ಪ್ರತಿ ವರ್ಷವೂ ಸಾವಿರಾರು ಭಾರತೀಯರು ಏಜೆಂಟ್ಗಳು ಇಲ್ಲವೇ ಮಧ್ಯವರ್ತಿಗಳಿಗೆ ಮೊರೆ ಹೋಗುತ್ತಾರೆ. ಅಂತ ಏಜೆಂಟ್ಗಳು ಮಾಡೋ ಎಡವಟ್ಟಿನಿಂದಾಗಿ ಸಾವಿರಾರು ಮಂದಿ ಭಾರತೀಯರ ಅಮೆರಿಕದ ಕನಸಿಗೆ ಕೊಳ್ಳಿ ಇಟ್ಟಂತಾಗುತ್ತದೆ. ಅಭ್ಯರ್ಥಿಯ ಪರವಾಗಿ ಏಜೆಂಟ್ಗಳೇ ಅರ್ಜಿ ಭರ್ತಿ ಮಾಡಿ ವೈಯಕ್ತಿಕ ಮಾಹಿತಿಯಲ್ಲಿ ತಪ್ಪು ಅಥವಾ ಸುಳ್ಳು ವಿಚಾರಗಳನ್ನು ಹಂಚಿಕೊಂಡರೆ ಅದಕ್ಕೆ ಅಭ್ಯರ್ಥಿಗಳೇ ಹೊಣೆಯಾಗುತ್ತಾರೆ. ಆದಷ್ಟು ಬೇಗ ಅಮೆರಿಕದ ಪ್ರಯಾಣಕ್ಕೆ ವೀಸಾ ಅನುಮತಿ ಸಿಗಲಿ ಅನ್ನೋ ಕಾರಣಕ್ಕೆ ಏಜೆಂಟ್ಗಳಿಂದ ತುರ್ತು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿಕೊಳ್ಳೋದು ಕೂಡ ವಂಚನೆಯಾಗ್ತಿದೆ. ಮೊದಲೇ ಅಮೆರಿಕದಲ್ಲಿ ಅಧಿಕೃತವಾದ ವೀಸಾ ಇದ್ರೂ, ಗ್ರೀನ್ ಕಾರ್ಡ್ ಇದ್ರೂ ಕೂಡ ಯಾವಾಗ ಬೇಕಾದರೂ ಅದನ್ನ ರದ್ದುಪಡಿಸಿ ದೇಶದಿಂದ ಗಡಿಪಾರು ಮಾಡುವಂತಹ ಘಟನೆಗಳು ನಡೆಯುತ್ತಿವೆ. ಡೊನಾಲ್ಡ್ ಟ್ರಂಪ್ ಸೂಚನೆಯಂತೆ ವಲಸೆ ಮತ್ತು ವೀಸಾ ನೀತಿಗಳಲ್ಲಿ ಕಠಿಣ ನಿಯಮಗಳನ್ನು ತರಲಾಗಿದೆ. ಹಾಗೆ ವಿದ್ಯಾರ್ಥಿಗಳ ಎಫ್ ಒನ್ ವೀಸಾ ಸೇರಿದಂತೆ ಹಲವು ವೀಸಾಗಳ ಮೇಲೆ ಅಮೆರಿಕದ ಹೋಮ್ಲ್ಯಾಂಡ್ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ. ಸಿಗ್ನಲ್ ಜಂಪ್, ವೇಗವಾಗಿ ವಾಹನ ಚಾಲನೆ, ಸೋಷಿಯಲ್ ಮೀಡಿಯಾದಲ್ಲಿ ಗಾಜಾ ಪರವಾಗಿ ಪೋಸ್ಟ್, ಇಂಥ ಯಾವುದೇ ಒಂದು ಸಣ್ಣ ತಪ್ಪು ಮಾಡಿದ್ರೂ ವೀಸಾ ರದ್ದು ಆಗೋ ಆತಂಕವು ಅಮೆರಿಕದಲ್ಲಿರುವ ವಿದೇಶಿ ವಿದ್ಯಾರ್ಥಿಗಳಿಗಿದೆ. ಇನ್ನು ದಾಖಲೆಗಳು ಸರಿ ಇಲ್ಲದಿದ್ರೆ, ಅಧಿಕೃತ ಅನುಮತಿ ಇಲ್ಲದೆ ಅಕ್ರಮವಾಗಿ ಅಮೆರಿಕಕ್ಕೆ ಪ್ರವೇಶ ಮಾಡಿದ್ರೆ ಅಂಥವರನ್ನ ಬಂಧಿಸಿ ಅವರ ದೇಶಕ್ಕೆ ವಾಪಸ್ ಕಳಿಸುವುದು ಮುಂದುವರೆದಿದೆ. ಹೀಗಿರುವಾಗ ಭಾರತದಿಂದ ಹೋಗುವಾಗಲೇ ಎಡವಟ್ಟು ಮಾಡಿಕೊಂಡು ಏನೇನೋ ಮಾಡಿ ವೀಸಾ ತಗೊಂಡು ಹೋದ್ರೂ ಎಷ್ಟು ದಿನ ಉಳಿಯಬಹುದು? ವೀಸಾ ಸಂದರ್ಶನಕ್ಕೆ ವಂಚನೆಯ ಮಾರ್ಗ ಬಳಕೆ ಮಾಡಿರುವುದನ್ನು ಪತ್ತೆ ಮಾಡಿ ಆ ಸಂದರ್ಶನಗಳನ್ನು ರದ್ದು ಮಾಡಿದ ಭಾರತದಲ್ಲಿರುವ ಅಮೆರಿಕದ ದೂತವಾಸ ಕಚೇರಿಯು ವಂಚನೆ ನಡೆಸಿದ ಅಭ್ಯರ್ಥಿಗಳ ಪಟ್ಟಿಯನ್ನ ಬೇರೆ ದೇಶಗಳ ಜೊತೆಗೂ ಹಂಚಿಕೊಳ್ಳುತ್ತಿದೆ. ಅದರಿಂದಾಗಿ ವಂಚನೆಯ ಮಾರ್ಗ ತುಳಿದಿದ್ದ ಭಾರತದ ಅಭ್ಯರ್ಥಿಗಳು ಅಮೆರಿಕ ಅಷ್ಟೇ ಅಲ್ಲದೆ ಯುಕೆ, ಕೆನಡಾ, ಆಸ್ಟ್ರೇಲಿಯಾದಲ್ಲೂ ಕಪ್ಪು ಪಟ್ಟಿಗೆ ಸೇರುತ್ತಾರೆ. ಆಗ ಉನ್ನತ ವ್ಯಾಸಂಗಕ್ಕೆ, ಕೆಲಸಕ್ಕೆ ಅಥವಾ ಪ್ರವಾಸಕ್ಕೂ ಹೆಚ್ಚಿನ ದೇಶಗಳಿಗೆ ಪ್ರಯಾಣ ಮಾಡುವ ಅವಕಾಶವೇ ಬಂದಾಗುತ್ತದೆ. ಒಂದು ವರ್ಷದಲ್ಲಿ ಹದಿಮೂರು ಪಾಯಿಂಟ್ ಏಳು ಐದು ಲಕ್ಷ ಭಾರತೀಯರಿಗೆ ವೀಸಾ. ಏಪ್ರಿಲ್ ಮೇ ತಿಂಗಳಲ್ಲಿ ಅಮೆರಿಕಕ್ಕೆ ಹೆಚ್ಚು ಪ್ರಯಾಣ. ಅಮೆರಿಕದ ದೂತವಾಸ ಕಚೇರಿಯು ಈವರೆಗೂ ವಿದ್ಯಾರ್ಥಿ ವರ್ಗಕ್ಕೆ ವೀಸಾ ರದ್ದತಿಯ ಕ್ರಮಗಳನ್ನು ಕೈಗೊಳ್ಳುತ್ತಿತ್ತು. ಈಗ ಪ್ರವಾಸಿ ವೀಸಾಗಳ ಕಡೆಗೂ ಹೆಚ್ಚಿನ ಗಮನ ಕೊಡುತ್ತಿದೆ. ಇದೇ ವರ್ಷ ಮಾರ್ಚ್ನಲ್ಲಿ ರದ್ದಾಗಿರುವ ಎರಡು ಸಾವಿರ ವೀಸಾ ಅಪಾಯಿಂಟ್ಮೆಂಟ್ಗಳ ಪೈಕಿ ಹೆಚ್ಚಿನವರು ವಿದ್ಯಾರ್ಥಿ ವೀಸಾಗಾಗಿ ಅರ್ಜಿ ಸಲ್ಲಿಸಿದವರು. ಆದರೆ ಈಗ ಟೂರಿಸ್ಟ್ ವೀಸಾಗಳಲ್ಲೂ ವಂಚನೆ ನಡೆದಿರುವ ಬಗ್ಗೆ ಗುರುತಿಸಲಾಗ್ತಿದೆ ಅಂತ ವರದಿಯಾಗಿದೆ. ಸಂದರ್ಶನವನ್ನು ಬೇಗ ಮುಗಿಸಿಕೊಳ್ಳಲು ವಂಚನೆಯ ಹಾದಿ ಹಿಡಿಯೋದು ದೊಡ್ಡ ಅಪರಾಧ ಎಂದು ಅಮೆರಿಕದ ದೂತವಾಸ ಕಚೇರಿಯು ಹೇಳುತ್ತಿದೆ. ಇದು ನೇರವಾಗಿ ಅಭ್ಯರ್ಥಿಯ ಮೇಲೆ ಪರಿಣಾಮ ಬೀರುತ್ತಿದೆ. ಕೋವಿಡ್ ಸಾಂಕ್ರಾಮಿಕ ಅವಧಿಯ ಬಳಿಕ ಅಮೆರಿಕಕ್ಕೆ ತೆರಳಲು ವೀಸಾ ಅಪ್ಲಿಕೇಶನ್ಗಳ ಸಂಖ್ಯೆಯಲ್ಲಿ ಭಾರೀ ಹೆಚ್ಚಳವಾಗಿದೆ. ಹೊಸದಿಲ್ಲಿಯಲ್ಲಿರುವ ರಾಯಭಾರ ಕಚೇರಿ, ಚೆನ್ನೈ, ಹೈದರಾಬಾದ್, ಮುಂಬೈ ಹಾಗೂ ಕೋಲ್ಕತ್ತಾದಲ್ಲಿನ ಕಾನ್ಸುಲೇಟ್ಗಳಲ್ಲಿ ಸಂದರ್ಶನಕ್ಕೆ ಹಾಜರಾಗುವವರ ಪಟ್ಟಿ ಬೆಳೆಯುತ್ತಿದೆ. Tourist visa B one B two ಸಂದರ್ಶನಕ್ಕಾಗಿ ಕಾಯುವಿಕೆಯ ಅವಧಿ ಕನಿಷ್ಠ ನೂರ ನಲವತ್ತು ದಿನಕ್ಕೂ ಅಧಿಕ. ಹೀಗಿರುವಾಗ ಆದಷ್ಟು ಬೇಗ ಅಮೆರಿಕಕ್ಕೆ ಹಾರಿಬಿಡಬೇಕು ಅಂದುಕೊಳ್ಳೋದು ವಂಚಕರ ಬಲೆಗೆ ಬೀಳುತ್ತಿದ್ದಾರೆ. ವರದಿ ಒಂದರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ವರೆಗೂ ಭಾರತದಲ್ಲಿನ ಅಮೆರಿಕದ ಎಂಬೆಸಿಯಿಂದ ಒಟ್ಟು ಸುಮಾರು ಹದಿಮೂರು ಪಾಯಿಂಟ್ ಏಳು ಐದು ಲಕ್ಷ ಭಾರತೀಯರ ಅಪ್ಲಿಕೇಶನ್ಗಳಿಗೆ ವೀಸಾ ಮಂಜೂರು ಮಾಡಲಾಗಿದೆ. ಇವರಲ್ಲಿ ಸುಮಾರು ಒಂಬತ್ತು ಲಕ್ಷ ಜನರು ಟೂರಿಸ್ಟ್ ವೀಸಾದ ಅಡಿಯಲ್ಲಿ ಅಮೆರಿಕಕ್ಕೆ ಹೋಗಿ ಬಂದಿದ್ದಾರೆ. ಮಾಹಿತಿಯ ಪ್ರಕಾರ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಅತಿ ಹೆಚ್ಚು ಭಾರತೀಯರು ಅಮೆರಿಕಕ್ಕೆ ಪ್ರಯಾಣ ಬೆಳೆಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ಒಂದು ಪಾಯಿಂಟ್ ನಾಲ್ಕು ಲಕ್ಷ ವೀಸಾಗಳು ಹಾಗೂ ಮೇನಲ್ಲಿ ಒಂದು ಪಾಯಿಂಟ್ ನಾಲ್ಕು ಮೂರು ಲಕ್ಷಗಳು ವೀಸಾಗಳನ್ನು ಕೊಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ಒಂದು ಪಾಯಿಂಟ್ ನಾಲ್ಕು ಲಕ್ಷ ವೀಸಾಗಳು ಹಾಗೂ ಮೇನಲ್ಲಿ ಒಂದು ಪಾಯಿಂಟ್ ನಾಲ್ಕು ಮೂರು ಲಕ್ಷ ವೀಸಾಗಳನ್ನು ಕೊಡಲಾಗಿದೆ. ಆದರೆ ಅಮೆರಿಕದ ವೀಸಾಗಾಗಿ ಸಲ್ಲಿಕೆಯಾಗ್ತಿರುವ ಅಪ್ಲಿಕೇಶನ್ಗಳ ಸಂಖ್ಯೆ ಇದರ ಎರಡರಷ್ಟಿದೆ. ಹಾಗಾಗಿಯೇ ವೇಟಿಂಗ್ ಪೀರಿಯಡ್ ಜಾಸ್ತಿ ಆಗ್ತಿದೆ ಹಾಗೂ ಜನರು ಬೇಗ ವೀಸಾ ಪಡೆಯೋಕೆ ಪರ್ಯಾಯ ಮಾರ್ಗಗಳನ್ನು ಹುಡುಕುತ್ತಿದ್ದಾರೆ. ಏಜೆಂಟ್ಗಳು ಸುಮಾರು ಮೂವತ್ತು ಸಾವಿರ ರೂಪಾಯಿಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಚಾರ್ಜ್ ಮಾಡ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶಿಕ್ಷಣ ಉದ್ದೇಶಗಳಿಗೆ ಏಳು ಲಕ್ಷದ ಐವತ್ತು ಸಾವಿರ ಭಾರತೀಯರು ದೇಶದಿಂದ ಪ್ರಯಾಣ ಮಾಡಿದ್ದಾರೆ. ಅದರಲ್ಲಿ ಅಮೆರಿಕಕ್ಕೆ ಮೂರು ಲಕ್ಷದ ಮೂವತ್ತೊಂದು ಸಾವಿರ ವಿದ್ಯಾರ್ಥಿಗಳು ಪ್ರಯಾಣ ಮಾಡಿದ್ದಾರೆ. ಈ ಸಂಖ್ಯೆಯು ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದ್ರೂ ಅಮೆರಿಕ ಕಠಿಣ ನೀತಿಗಳು ಭಾರತೀಯರ ಪಾಲಿಗೆ ನಿರ್ಬಂಧ ಆಗುವ ಸಾಧ್ಯತೆ ಇದೆ.